ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ನಗರ ಪ್ರದೇಶದ ರಾಜಕಾಲುವೆ ಒತ್ತುವರಿಯಾದ ಪರಿಣಾಮ ಮಳೆ ನೀರು ಸರಾಗವಾಗಿ ಹರಿದು ಹೋಗಲು ಸಾಧ್ಯವಾಗದೆ ಚರಂಡಿಗಳಲ್ಲಿ ನೀರು ನಿಂತು ತಗ್ಗು ಪ್ರದೇಶದಲ್ಲಿರುವ ಮನೆಗಳೆಲ್ಲವೂ ಜಲಾವೃತಗೊಂಡು ನಿವಾಸಿಗಳು ರಾತ್ರಿ ಜಾಗರಣೆ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಶಿರಸಿ ನಗರ ವ್ಯಾಪ್ತಿಯ ಬಹುತೇಕ ಪ್ರದೇಶದಲ್ಲಿ ರಾಜಕಾಲುವೆ ಒತ್ತುವರಿ ಮಾಡಿಕೊಂಡು ಮನೆ, ವಾಣಿಜ್ಯ ಸಂಕೀರ್ಣ ನಿರ್ಮಿಸಿಕೊಂಡ ಪರಿಣಾಮ ಮಳೆಗಾಲದಲ್ಲಿ ಪ್ರತಿ ವರ್ಷವೂ ತಗ್ಗು ಪ್ರದೇಶದ ನಿವಾಸಿಗಳು ನರಕಯಾತನೆ ಅನುಭವಿಸುವಂತಾಗಿದೆ. ಸೋಮವಾರ ಮಧ್ಯಾಹ್ನದಿಂದ ಆರಂಭವಾದ ಮಳೆಯಿಂದ ಸಮೃದ್ಧಿ ನಗರ, ಅಮ್ಮ ಲೇಔಟ್, ಚಂದ್ರ ಕಾಲೋನಿ, ಅಶೋಕ್ ನಗರದ ಎರಡು ಅಡ್ಡರಸ್ತೆಯಲ್ಲಿರುವ ಚರಂಡಿಗಳಲ್ಲಿ ನೀರು ನಿಂತು ಮನೆಯೊಳಗೆ ಕೊಳಚೆ ನೀರು ನುಗ್ಗುತ್ತಿದೆ. ಇದರಿಂದ ರಾತ್ರಿಯಿಂದ ಬೆಳಿಗ್ಗೆಯವರೆಗೆ ಮನೆಯ ನಿವಾಸಿಗಳಿಗೆ ನೀರು ಸ್ವಚ್ಛಗೊಳಿಸುವ ಕೆಲಸ ಮಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಒಳಚರಂಡಿ ಮತ್ತು ಒತ್ತುವರಿಯಾದ ರಾಜಕಾಲುವೆ ತೆರವುಗೊಳಿಸುವಂತೆ ಇಲ್ಲಿನ ನಿವಾಸಿಗಳು ಹಲವಾರು ಬಾರಿ ನಗರಸಭೆ ಜನಪ್ರತಿನಿಧಿಗಳು ಹಾಗೂ ನಗರ ಯೋಜನಾ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿ ಸುಸ್ತಾಗಿದ್ದಾರೆ. ಪ್ರತಿ ವರ್ಷವೂ ಮಳೆಗಾಲದ ಈ ತಗ್ಗು ಪ್ರದೇಶಗಳ ಮನೆಯೊಳಗೆ ನೀರು ನುಗ್ಗುತ್ತಿರುವುದರಿಂದ ರೋಗದ ಭೀತಿ ಇಲ್ಲಿನ ನಿವಾಸಿಗಳಲ್ಲಿ ಕಾಡುತ್ತಿದೆ. ಈ ಕುರಿತು ಅಶೋಕ್ ನಗರದ ಎರಡನೇ ಅಡ್ಡರಸ್ತೆಯ ನಿವಾಸಿ ವಿರೂಪಾಕ್ಷ ಯಾತಗೇರಿ ಮಾತನಾಡಿ, ನಗರಸಭೆಯಿಂದ ನಡೆಸಿದ ಅವೈಜ್ಞಾನಿಕ ಚರಂಡಿ ಕಾಮಗಾರಿಯಿಂದ ಅಶೋಕ್ ನಗರದ ಎರಡನೆಯ ಅಡ್ಡರಸ್ತೆಯಲ್ಲಿರುವ ಮನೆಗಳಿಗೆ ಕಳೆದ ಆರು ವರ್ಷಗಳಿಂದ ಮಳೆಗಾಲದಲ್ಲಿ ನೀರು ನುಗ್ಗುತ್ತಿದೆ. ಸೋಮವಾರ ರಾತ್ರಿ ಸುರಿದ ಮಳೆಯಿಂದ ಮನೆಯೊಳಗಡೆ ನಾಲ್ಕೈದು ಫೂಟ್ ನೀರು ನಿಂತಿತ್ತು. ರಾತ್ರಿಯಿಂದ ಬೆಳಿಗ್ಗೆಯವರೆಗೆ ನೀರು ಸ್ವಚ್ಛಗೊಳಿಸುವುದರಲ್ಲಿಯೇ ಸುಸ್ತಾಗಿದೆ. ಖಾಲಿ ನಿವೇಶನದಲ್ಲಿ ಗಿಡಗಂಟಿಗಳು ಬೆಳೆದು ಸೊಳ್ಳೆಗಳ ಉತ್ಪತ್ತಿಯ ತಾಣವಾಗಿದೆ. ಸಾಂಕ್ರಾಮಿಕ ರೋಗದ ಭಯ ಉಂಟಾಗಿದೆ. ನಗರಸಭೆಯು ಇನ್ನಾದರೂ ಎಚ್ಚೆತ್ತುಕೊಂಡು ನಮ್ಮ ಮನವಿಗೆ ಸ್ಪಂದಿಸಬೇಕು. ಇಲ್ಲವಾದಲ್ಲಿ ನಗರಸಭೆಗೆ ಮುತ್ತಿಗೆ ಹಾಕಲು ತೀರ್ಮಾನಿಸಿದ್ದೇವೆ ಎಂದು ಎಚ್ಚರಿಸಿದರು.
ಹಾಂ ಸರ್, ನಾನು ಶಿರಸಿ ಊರಿನ ಹತ್ತು ಹತ್ತನೇ ನಂಬರ್ ವಾರ್ಡಿನ ಅಶೋಕ್ ನಗರ್ ಸೆಕೆಂಡ್ ಕ್ರಾಸಿನ ನಿವಾಸಿ. ನಮ್ಮ ಮನೆ ಪಕ್ಕಕ್ಕೆ ಇದೆ ಯಾದಗಿರಿ ನಿವಾಸ, ಪಾರ್ವತಿ ನಿಲಯ. ನನ್ನ ಹೆಸರು ಯಾದಗಿರಿ ಹೇಳಿ. ಅವೈಜ್ಞಾನಿಕ ಮುನ್ಸಿಪಾಲ್ಟಿ ಕಾಮಗಾರಿಯಿಂದ ನಮ್ಮ ಮನೆಯಲ್ಲಿ ಕಂಟಿನ್ಯೂ ನಾಲ್ಕು ಆರು ವರ್ಷದಿಂದ ನೀರು ನುಗ್ತಾನೆ ಇದೆ. ಹೇಳಿ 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 ಸಾಕಾಯ್ತು ನಮಗೆ. ಯಾರೂ ಲಕ್ಷ್ಯನೇ ವಹಿಸ್ತಾ ಇಲ್ಲ. ಟೆಂಡರ್ ಆಗಿದೆ ಅಂತಾರೆ, ಅದಾಗಿದೆ ಅಂತಾರೆ, ಇದಾಗಿದೆ ಅಂತಾರೆ. ಗಟ್ರು ಆ ಕಡೆ ನೋಡಿದರೆ ದೊಡ್ಡದದೆ, ಮುಂದೆ ಬಂದರೆ ಒಂದು ಫೂಟ್ ಗಟ್ರದೆ, ನೀರು ಹೋಗೋದೆಲ್ಲಿ ಹೇಳಿ? ರಿಟರ್ನ್ ಹೊಡಿತಾ ಇದೆ. ನಮ್ಮ ಮನೆಗೆಲ್ಲ ನೀರು ನುಗ್ತಾ ಇದೆ. ನಮ್ಮ ಮನೆ, ಪಕ್ಕದ ಮನೆ, ಆ ಕಡೆ ಮನೆ, ನಾಲ್ಕೈದು ಮನೆಗಳಿಗೆ ಭಾಳ ಸಮಸ್ಯೆ ಇದೆ. ನಿನ್ನೆ ನೋಡಿ ಟಿಲ್ ನೈಟ್ ನಾವೆಲ್ಲ ಮನೆಯಲ್ಲಿ ಎಚ್ಚರ ಉಳಿದ್ದೇವೆ. ಹನ್ನೆರಡು ಗಂಟೆ ಒಳಗಡೆ ನೀರು ನುಗ್ಗಿ ಮೂರು ಮೂರುವರೆ ಫೂಟ್ ನೀರು ಮನೆಯಲ್ಲಿ. ಅವರು ಗಮನ ಹರಿಸ್ಬೇಕು. ಪ್ಲಸ್ ಅಕ್ಕಪಕ್ಕದಲ್ಲಿ ಖಾಲಿ ಪ್ಲಾಟ್ಗಳಿದ್ದಾವೆ, ಫುಲ್ ಕಾಡು ಬೆಳೆದಂಗಾಗಿದೆ, ಅದು ಕಡಿಸ್ತಾ ಇಲ್ಲ, ಏನು ರಿಪೇರಿನೂ ಮಾಡ್ತಾ ಇಲ್ಲ. ಸೊಳ್ಳೆ ಕಾಟ ಅಂದ್ರೆ ಮನೇಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಸಂಜೆ ಆರರಿಂದ ಸ್ಟಾರ್ಟ್ ಆದ್ರೆ ಸೊಳ್ಳೆ ಟಿಲ್ ನೈಟ್. ಅಕ್ಕಪಕ್ಕ ಪ್ಲಾಟ್ ನೋಡಿ ನೀವು ಬೇಕಾದ್ರೆ ವಿಡಿಯೋ ಮಾಡ್ಕೊಂಡು ನೋಡಿ, ಎಷ್ಟು ಕಾಡು ಬೆಳೆದಿದೆ ನೋಡಿ. ಅವ್ರ ಪ್ಲಾಟ್ನವ್ರು ಏನು ಮೇಂಟೈನೇ ಮಾಡೋದಿಲ್ಲ, ಮುನ್ಸಿಪಾಲ್ಟಿಯವ್ರು ಅದ್ರ ಬಗ್ಗೆ ಕೇರ್ ತಗೊಳ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ತಾವು ಸಹಕರಿಸ್ಬೇಕು ಇದು ಮಾಡಿ.
ಇಲ್ಲಿನ ಸಮೃದ್ಧಿ ನಗರದಲ್ಲಿರುವ ಕಾಲುವೆಗೆ ಸಾಮ್ರಾಟ್ ಹೋಟೆಲ್ ಅಶ್ವಿನಿ ವೃತ್ತ ಭಾಗದಿಂದ ನೀರು ಹರಿದು ಬರುವುದರಿಂದ ಚಿಕ್ಕ ಗಟಾರದಲ್ಲಿ ನೀರು ಹರಿಯುವುದರಿಂದ ವಾರ್ಡಿನ ಚರಂಡಿಯ ನೀರು ಹರಿಯದೆ ಬ್ಲಾಕ್ ಆಗುತ್ತಿದೆ. ಮಳೆ ಹೆಚ್ಚಾದಂತೆ ನೀರು ಮನೆಯೊಳಗೆ ನುಗ್ಗಲು ಪ್ರಾರಂಭವಾಗುತ್ತದೆ. ಈಗಿರುವ ಗಟಾರವನ್ನು ಆಳ ಮತ್ತು ಅಗಲ ಮಾಡಿಕೊಟ್ಟರೆ ಮಾತ್ರ ನೀರು ಸರಾಗವಾಗಿ ಹರಿಯಲು ಅನುಕೂಲವಾಗುತ್ತದೆ. ಈ ಕುರಿತು ನಗರಸಭೆ ಈ ಭಾಗದ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕೆಂದು ಸ್ಥಳೀಯ ನಿವಾಸಿ ಹಾಗೂ ನಗರಸಭೆ ಮಾಜಿ ಸದಸ್ಯ ವಿನಾಯಕ್ ಹೊಸಪಟ್ಟಣ ಆಗ್ರಹಿಸಿದರು.
ದಪ್ಪ ಬೆಡ್ ಹಾಕಿದ್ದು ಉಂಟು ಸರ್, ಇದಕ್ಕೆ ಕಂತ ಉಂಟು ಸರ್ ಇದು.
ಅಂತ ಉಂಟು
ಮೇಲೆ ಅಗಲ ಮಾಡಕ್ಕಾಗಲ್ಲ.
ಹಾ, ಈ ಮೇಲ್ ಗೊಚ್ಚು ಉಂಟು, ಅದೇ ತೆಗೀರಿ ಅನ್ಕೊಂಡು ಹೇಳಿದೆ ಸರ್.
ಸರ, ಆಲ್ಟರ್ನೇಟಿವ್ ಮತ್ತೊಂದು ಕಾಡಿನ ಬಿಟ್ಕೊಂಡಂಗೆ ಆಗ್ಬೇಕು.
ಹಾ, ಮತ್ತೆ ಆ ಬದಿ ಸರ್, ಇದರಲ್ಲಿ ಮ್ಯಾಪ್ ನಲ್ಲಿ ಸ್ಟೇಟ್ ಕಾಲುವೆ ಉಂಟು ಸರ್, ಅದು ಅದನ್ನು ಓಪನ್ ಮಾಡ್ರಿ ಸರ್.
ಆಲ್ಟರ್ನೇಟಿವ್ ಬೇರೆ ಕಡೆ ಬಿಡಬೇಕು. ಇದು ಎರಡೂ ಕಡೆ ಅದು ಇಲ್ಲೇ ಬರ್ತದೆ. ಒಂದು ಬೇರೆ ಒಂದು ಆಲ್ಟರ್ನೇಟಿವ್ ಬೇಕು ಸರ್.
ಹಾ ಸರ್, ಎಲ್ಲರೂ ಮೊನ್ನೆ ಹಾಕೊಂಡು ಮುಚ್ಕೊಂಡು ಕಾಂಪೌಂಡ್ ಕಟ್ಕೊಂಡು ಬಿಟ್ಟಾರ ಸರ್.
ಸರ್, ಎಲ್ಲಾ ಸೇಮ್ ಟೈಪ್ ಸರ್. ಹಿಂಗೆ ಎರಡೂ ಕಡೆ ಮನೆ ಕಟ್ಟಿದ್ದಾರೆ.
ಸರ, ನಾ ಹೇಳಿದ್ ಕೇಳ್ರಿ ಸರ್, ನಾ ಹೇಳಿದ್ ಕೇಳ್ರಿ ಸರ, ಸರ ಸರ ಸರ
ಕರಿ ಉಂಡಿರ ಸರ್.
ಸರ, ನಾ ಹೇಳಿದ್ ಕೇಳ್ರಿ ಸರ್. ಅಲ್ಲಿಂದ ಸಾಮ್ರಾಟ್ ವೃತ್ತದಿಂದ ರೋ ಇದು ಬಂತಲ್ಲ, ಗಟಾರ್ ಬಂತಲ್ಲ ಸರ್.
ಇಲ್ಲಿನ ಸಮೃದ್ಧಿ ನಗರಕ್ಕೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಹಾಗೂ ನಗರಸಭೆಯ ಪೌರಾಯುಕ್ತ ಕಾಂತರಾಜು ನೇತೃತ್ವದಲ್ಲಿ ಅಧಿಕಾರಿಗಳು ಭೇಟಿ ನೀಡಿ ಜನರ ಸಮಸ್ಯೆಯನ್ನು ಆಲಿಸಿ ಮುಂಬರುವ ದಿನಗಳಲ್ಲಿ ಮನೆಯೊಳಗೆ ನೀರು ನುಗ್ಗದಂತೆ ಶಾಶ್ವತ ಯೋಜನೆ ರೂಪಿಸುವ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುತ್ತದೆ ಎಂದು ಭರವಸೆ ನೀಡಿದರು. ಸಮೃದ್ಧಿ ನಗರದ ಕಾಲುವೆಗೆ ಝೂ ಸರ್ಕಲ್, ಬೆಳ್ಳಕ್ಕಿ ಕೆರೆ ಸೇರಿದಂತೆ ಇನ್ನಿತರ ಭಾಗಗಳಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರುವುದರಿಂದ ಚರಂಡಿ ಚಿಕ್ಕದಾಗಿದೆ. ಶಾಸಕರ ನೇತೃತ್ವದಲ್ಲಿ ಶಾಶ್ವತ ಯೋಜನೆ ರೂಪಿಸುವಲ್ಲಿ ಕಾರ್ಯಪ್ರವೃತ್ತರಾಗುತ್ತೇವೆ ಎಂದು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ ಹೇಳಿದರು.
ಏನು ಕಮಿಷನರ್ ಇದ್ದಾರೆ, ಇಲ್ಲೆಲ್ಲ ಇಂಜಿನಿಯರ್ಸ್ ಇದ್ದಾರೆ. ಯೋಜನೆಗೆ ಇದಕ್ಕೆ ಸಾಕಷ್ಟು ಹಣಕಾಸು ಬೇಕು.
ಅವರು ಇಕ್ರಾ ಹೈಸ್ಕೂಲ್ ಅಲ್ಲ,
ಈಗ ಶಾಸಕರು ಹೆಚ್ಚಾಗಿ ಇವತ್ತು ರಾತ್ರಿ ಹೊರಡ್ತಾರೆ.
ಅವರಿಗೆ ಒಂದು ಆ ಚಾವಿ ಹಾಕುದು ಒಂದು ಹೇಳ್ಬಿಟ್ರಿ ಒಂದು.
ನಾಳೆ ನಾವು ಶಾಸಕರು ಕರ್ಕೊಂಡು ಬಂದು ಅವ್ರ ಹತ್ರ ವಿಚಾರ ವಿನಿಮಯ ಮಾಡಿ, ಯಾಕಂದ್ರೆ ಇದು ಭಾಳ ಸಮಯ ಮತ್ತು ದುಡ್ಡು ಕೇಳ್ತದೆ ಈ ಪ್ರಾಜೆಕ್ಟ್, ಆ ಥರ ಇದೆ ಇದು. ಇದಕ್ಕೆ ಭಾಳ ಅಂದ್ರೆ ಒಂದು ನೂರಾರು ಎಕರೆ ಕ್ಯಾಚ್ಮೆಂಟ್ ಏರಿಯಾ ಉಂಟಿದೆ. ಜೂ ಸರ್ಕಲ್ಲಿಂದ ನೀರು ಬರ್ತದೆ, ಬೆಳ್ಳಕ್ಕಿ ಕೆರೆಯಿಂದ ನೀರು ಬರ್ತದೆ. ಹತ್ತು ಹದಿನೈದು ಇದ್ದಿದ್ದು ಗಟಾರಿಗೆ ಆರು ಫುಟ್ ಆದ್ರೆ ನೀರು ಎಲ್ಲಿ ಹೋಗ್ತದೆ ಅದರಿಂದ?
ಹಾಗಾಗಿ ಎಲ್ಲರೂ ಸೇರಿ ಒಂದು ಯುನಾನಿಮಸ್ ಡಿಸಿಷನ್ ಮಾಡಿ ಇದನ್ನು ಪರ್ಮನೆಂಟ್ ಸೊಲ್ಯೂಷನ್ ಮಾಡಲೇಬೇಕು. ಇಲ್ಲದೆ ಪ್ರತಿ ವರ್ಷ ಮಳೆಗಾಲದಲ್ಲಿ ಇಲ್ಲಿ ಬರೋದು, ನಾವು ಪಾಪ ಅವರು ತೊಂದರೆ ತಗೊಳ್ಳೋದು ಆಗ್ತದೆ. ಅದಕ್ಕೆ ಶಾಸಕರು ನಾಳೆ ನಾವು ಇಲ್ಲಿ ವಿಸಿಟ್ ಮಾಡಿಸ್ತೇವೆ. ಅವ್ರೇನು ನಿರ್ಧಾರ ತಗೊಳ್ತಾರೋ ಅದ್ರ ಪ್ರಕಾರ ನಾವು ಮಾಡ್ತೀವಿ.
ನಗರಸಭೆಯ ಮ್ಯಾಪ್ನಲ್ಲಿರುವ ರಾಜಕಾಲುವೆ ಗುರುತಿಸಿ ಅಂದಾಜು ಪಟ್ಟಿ ಸಲ್ಲಿಸಲು ಶಾಸಕ ಭೀಮಣ್ಣ ನಾಯ್ಕ್ ಸೂಚನೆ ನೀಡಿದ್ದಾರೆ. ಅದಕ್ಕೆ ಅನುದಾನ ತಂದು ಸರಿಪಡಿಸುವ ಕೆಲಸ ಮಾಡುವ ಕುರಿತು ತಿಳಿಸಿದ್ದಾರೆ. ಅದರಂತೆ ಒತ್ತುವರಿಯಾದ ರಾಜಕಾಲುವೆ ಮತ್ತು ನಗರ ವ್ಯಾಪ್ತಿಯಲ್ಲಿರುವ ರಾಜಕಾಲುವೆ ಲೆಕ್ಕ ನಡೆಸಲಾಗುತ್ತದೆ ಎಂದು ನಗರಸಭೆ ಪೌರಾಯುಕ್ತ ಕಾಂತರಾಜು ಹೇಳಿದರು.
ತಡೆಗಟ್ಟಲಿಕ್ಕೆ ಫ್ಯೂಚರ್ ಪ್ಲಾನ್ ಏನು ನಿಮ್ದು?
ಸರ್, ಇದನ್ನು ತಡೆಗಟ್ಟಲಿಕ್ಕೆ sir M L A sir ನಮಗೆ ಮೊನ್ನೆ ಮಳೆ ಬಂದಾಗ ಇಂಡೈರೆಕ್ಷನ್ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ರಾಜಕಾಲುವೆ ಮ್ಯಾಪ್ನಲ್ಲಿದೆ ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡಿ ಒಂದು ಎಸ್ಟಿಮೇಷನ್ ರೆಡಿ ಮಾಡಿ ನನಗೆ ಸಲ್ಲಿಸ್ರಿ. ಅದಕ್ಕೆ ಬೇಕಾದಂಥ ಅನುದಾನ ತಂದು ರಾಜಕಾಲುವೆ ಎಷ್ಟಿರಬೇಕು ಮತ್ತು ಬಫರ್ ಜೋನ್ ಇರಬೇಕು ಅದನ್ನೆಲ್ಲ ಬಿಡಿಸೋಂಥ ವ್ಯವಸ್ಥೆ ಮಾಡಿ ಮಾಡ್ಸೋಣ ಅಂತ ಹೇಳಿದ್ದಾರೆ.
ಬ್ರಿಡ್ಜ್ ದಾಟಿದ್ಮೇಲೆ ಗಟ್ರ ಬರುತ್ತಲ್ಲ ಸರ್, ಈ ನೀರು.